ಗೆಳೆಯರೇ, ಇವತ್ತು ನಾವು Myntra ಆ್ಯಪ್ನಲ್ಲಿ ಆರ್ಡರ್ ಮಾಡಿರುವಂಥ ಆರ್ಡರ್ನ ಯಾವ ರೀತಿ ಕ್ಯಾನ್ಸಲ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ನಮ್ಮ ಫೋನಲ್ಲಿ ಯಾವ ರೀತಿ ನಾವು ಕ್ಯಾಶ್ ಆನ್ ಡೆಲಿವರಿ ಆರ್ಡರ್ನ ಮಾಡಿದರೆ ಅದನ್ನು ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡ್ಬೋದು ನಮ್ಗೆ ಇಷ್ಟ ಇಲ್ಲ ಅಂದರೆ, ಅಥವಾ ಯಾವುದಾದ್ರೂ ಬೇರೆ ಕಾರಣಕ್ಕಾಗಿ ನಮಗೆ ಆರ್ಡ್ರನ್ನ ಬೈ ಮಿಸ್ಟೇಕಾಗಿ ಪ್ಲೇಸ್ ಮಾಡಿದ್ದೀವಿ, ಅಥವಾ ಮತ್ತು ಯಾವುದೇ ಕಾರಣಕ್ಕಾಗಿ ನಾವು ಆರ್ಡ್ರನ್ನ ಕ್ಯಾನ್ಸಲ್ ಮಾಡ್ತಾಯಿದ್ರೆ ಯಾವ ರೀತಿ ಅಂತ ಸಂಪೂರ್ಣವಾಗಿ ಹೇಳ್ತೀನಿ. ಮೊದಲು Myntra ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ನಾವು ಮಾಡಿರುವಂಥ ಆರ್ಡರ್ಸ್ಗಳು ಎಲ್ಲಿದ್ದಾವೆ ಅಂತ ನಾವು ಮೊದಲು ನೋಡಬೇಕು. ಅವು ಎಲ್ಲಿರುತ್ತೆ ಅಂದರೆ ಮೇಲ್ಗಡೆ ಒಂದು ಅಕೌಂಟ್ ಅಂತ ಆಪ್ಷನ್ ಇರುತ್ತೆ ನೋಡಿ, ಪ್ರೊಫೈಲ್ ಟೈಪ್ ಒಂದು ಸಿಂಬಲ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಕಡೆಗೆ ಈ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಕೆಳಗಡೆ ಆರ್ಡರ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ನಾನೊಂದು ಆರ್ಡರ್ನ ಕನ್ಫರ್ಮ್ ಮಾಡಿದ್ದೀನಿ. ಇದನ್ನು ಕ್ಯಾನ್ಸಲ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆನೇ ಕ್ಯಾನ್ಸಲ್ ಆಪ್ಷನ್ ಇರುತ್ತೆ ಸ್ನೇಹಿತರೆ. ತುಂಬಾ ಈಸಿಯಾಗಿದೆ ಪ್ರೊಸೆಸ್ಸು. ನೀವು ಪ್ರಿಪೇಯ್ಡ್ ಆರ್ಡರ್ ಮಾಡಿರ್ಬೋದು ಅಥವಾ ಕ್ಯಾಶ್ ಆನ್ ಡೆಲಿವರಿ ಆರ್ಡರ್ ಮಾಡಿರ್ಬೋದು. ಇಲ್ಲಿ ಕ್ಯಾನ್ಸಲ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಯಾವ ಕಾರಣಕ್ಕಾಗಿ ನೀವು ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ಯಾವುದೇ ಇಶ್ಯೂ ಇರಬಹುದು, ಬೈ ಮಿಸ್ಟೇಕ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನಂತರದಲ್ಲಿ ಕ್ಯಾನ್ಸಲ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ರಿಫಂಡ್ ಇದ್ದರೆ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ ಇಲ್ಲಿ ರಿಫಂಡ್ ಇಷ್ಟು ಬರುತ್ತೆ ಅಂತ ತೋರಿಸುತ್ತೆ. ನಂತರದಲ್ಲಿ ನೀವು ಕಂಟಿನ್ಯೂ ಮಾಡಿದ ನಂತರದಲ್ಲಿ ಆರ್ಡರ್ ಅನ್ನೋದು ಕ್ಯಾನ್ಸಲ್ ಆಗುತ್ತೆ. ನಂತರದಲ್ಲಿ ನಿಮ್ಮ ರಿಫಂಡ್ ಅನ್ನೋದು ನೇರವಾಗಿ ನಿಮ್ಮ ಒಂದು ಯಾವ ಒಂದು ಪೇಮೆಂಟ್ ಮೋಡಲ್ಲಿ ನೀವು ಪೇಮೆಂಟ್ ಮಾಡಿರ್ತೀರ ಅಲ್ಲೇ ಬಂದ್ಬಿಟ್ಟು ರಿಫಂಡ್ ಅನ್ನೋದು ಕ್ರೆಡಿಟ್ ಆಗುತ್ತೆ. ಇಲ್ಲಿ ನೋಡಿ ಕ್ಯಾನ್ಸಲ್ಡ್ ಅಂತ ಬರ್ತಾ ಇದೆ. ಈ ರೀತಿ ನೀವು ಈಸಿಯಾಗಿ ಅಲ್ಲಿ ಆರ್ಡರ್ನ ಕ್ಯಾನ್ಸಲ್ ಮಾಡಿ ರಿಫಂಡನ್ನು ತಗೋಬಹುದು.